ಓಂ ಶಾಂತಿ ಇವರೇ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಇವರೇ, ಬೇತಾಳ ಅಂದರೆ ಏನು? ಬೇತಾಳ. ಹಾಗೆ ಬ್ರಹ್ಮರಾಕ್ಷಸ ಅಂದರೆ ಏನು? ಹಾಗೆ ದೈತ್ರು ಅಂದರೆ ಏನು? ದೈತ್ರು ಅಥವಾ ಅಸುರರು ಅಂದರೆ. ಹಾಗೆ ದೆವ್ವಗಳು ಅಂದ್ರೇನು? ಪಿಶಾಚಿ ಅಂದ್ರೇನು? ಪೀಡೆ ಪಿಶಾಚಿ ಅಂದ್ರೇನು? ಹಾಗೆ ದಾರಿದ್ರ್ಯ ಅಂದ್ರೇನು? ಹಾಗೆ ದೇವತೆಗಳು, ಸುರರು, ದೇವತೆಗಳು ಅಂದ್ರೇನು? ಕಿನ್ನರ, ಕಿಂಪುರುಷ, ಗಂಧರ್ವ, ಸಿದ್ಧರು, ಹಾಗೆ ನಾಗಜಾತಿ, ನಾಗಕುಲ, ಹಾಗೆ ಅಘೋರಿಗಳು, ಋಷಿಗಳು, ಆಮೇಲೆ ಮಹರ್ಷಿಗಳು, ಸಂತರು, ಶರಣರು, ಕವಿಗಳು, ಭಕ್ತರು. ಭಕ್ತರಂದರೆ ಅಭಿಮಾನಿಗಳು ಅಂತೀವಲ್ಲ, ಫ್ಯಾನ್ಸ್ ಅವರು. ಇಲ್ಲಿ ಒಂದೊಂದು ವರ್ಗವನ್ನು ನೀವು ಒಂದೊಂದು ಧರ್ಮ ಅಂತ ತಿಳ್ಕೊಬೇಕು, ಅಥವಾ ಒಂದೊಂದು ಕುಲ. ಉದಾಹರಣೆಗೆ ನಾಗಕುಲ. ಇವರೆಲ್ಲ ಏನು, ಒಂದೊಂದು ಕುಲದ್ದು ಒಂದೊಂದು ಕ್ಯಾರೆಕ್ಟ್ರ್ ಏನು ಅನ್ನೋದು ಇಲ್ಲಿ ಬರುತ್ತೆ. ಕ್ಯಾರೆಕ್ಟ್ರ್ ಅಂದ್ರೇನು? ನನಗೆ ಕೆಲವರು ಕಾಮೆಂಟ್ ಮಾಡಿದರು. ಏನಂತ ಕಾಮೆಂಟ್ ಮಾಡಿದರು? ಸ್ವಾಮಿ, ಈ ದೆವ್ವಗಳಂದ್ರೆ ಏನು? ದೆವ್ವಗಳು ಗೊತ್ತಲ್ಲ. ಇನ್ನು ಕೆಲವರು ಬೇತಾಳನ ಬಗ್ಗೆ ಹೇಳಿ ಸ್ವಾಮಿ, ಬೇತಾಳನ ಬಗ್ಗೆ ಹೇಳಿ ಗುರೂಜಿ, ಬೇತಾಳನ ಬಗ್ಗೆ ಹೇಳಿ ಗುರುಗಳೇ ಅಂತ ಕೆಲವರು ಕಾಮೆಂಟ್ ಮಾಡ್ತಾನೇ ಇದ್ದಾರೆ. ಯಾರೋ ಒಬ್ಬರು ಆಗಾಗ ನನಗೆ ಇದ್ರ ಬಗ್ಗೆ ಮಾಡ್ತಾ ಇರ್ತಾರೆ. ನೋಡಿ, ನಾನು ನಿಮಗೆ ನನಗೇನು ಒಂದು ಅನುಭವ ಇದೆ ಅದರಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ನೀವು ಪುಸ್ತಕಗಳಲ್ಲಿ, ಚಂದಮಾಮ ಪುಸ್ತಕ, ಹಾಗೆ ಏನೇನೋ ಪುಸ್ತಕಗಳಲ್ಲಿ ಓದೇ ಇರ್ತೀರ, ಹಾಗೆ ಸಿನಿಮಾಗಳಲ್ಲಿ ನೀವು ನೋಡಿರ್ತೀರ, ಸೀರಿಯಲ್ಗಳಲ್ಲಿ ನೋಡಿರ್ತೀರ. ಯಾರ ಬಗ್ಗೆ? ಬೇತಾಳನ ಬಗ್ಗೆ, ಅಸುರರಂದರೆ ದೈತ್ರು, ರಾಕ್ಷಸರ ಬಗ್ಗೆ, ಹಾಗೆ ದೆವ್ವಗಳು, ಡೆವಿಲ್ಸ್, ಡೆವಿಲ್ ಅಂತಿರಲ್ಲ, ದೆವ್ವಗಳ ಬಗ್ಗೆ, ಹಾಗೆ ಪಿಶಾಚಿ ಬಗ್ಗೆ, ಹಾಗೆ ಇನ್ನೂ ಕೆಲವರು ತಪಸ್ವಿಗಳು, ಯಾರೋ ಋಷಿಮುನಿಗಳು, ಯೋಗಿಗಳು, ಮಾಂತ್ರಿಕರು ಬೇರೆ ಇರ್ತಾರಲ್ಲ. ಮಾಂತ್ರಿಕರು ಎಲ್ಲೋ ಗುಹೆನಲ್ಲಿ ಕೂತ್ಕೊಂಡು, ಪಾತಾಳ ಗುಹೆನಲ್ಲಿ ಕೂತ್ಕೊಂಡು, ಕಾಡುಗಳಲ್ಲಿ, ಬೆಟ್ಟಗಳಲ್ಲಿ, ಸ್ಮಶಾನದಲ್ಲಿ ಕೂತ್ಕೊಂಡು ಮಾಂತ್ರಿಕರು ಅವರು. ಹಾಗೆ ಆವಾಡಿಗರು, ಹಾವುಗಳು ಹಿಡಿಯೋರು ಅಥವಾ ಆವಾಡಿಗರು, ಹೀಗೆ ಕೆಲವ್ರನ್ನೆಲ್ಲ ನೀವು ನೋಡಿ ಭಾಳ ಭಯಾನಕವಾಗಿ ಭಯ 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 ಬಿದ್ದು, ಏನಪ್ಪ ಇವರೆಲ್ಲ ಹಿಂಗೆ ಸಿನಿಮಾಗಳಲ್ಲಿ ತೋರಿಸ್ತಾರೆ, ಇವರೆಲ್ಲ ಏನು ನಿಜಾನ ಇದಾವ ಅಂತ ಅನ್ಕೋತೀರ. ಆದರೆ ಅದನ್ನೆಲ್ಲ ಸಿನಿಮಾ ನೋಡ್ಬಿಟ್ಟು ರಾತ್ರಿ ಮನೆಯಿಂದ ಹೊರಗಡೆ ಬರೋಕ್ಕೆ ಭಯ ಬೀಳ್ತಾರೆ ಕೆಲವರು. ಮನೆಯಲ್ಲಿ ಕರೆಂಟ್ ಹೋಗ್ಬಿಟ್ರೇ ಸಾಕು, ಅಪ್ಪ ಮನೇಲಿ ಕರೆಂಟ್ ಹೋಗ್ಬಿಟ್ರೆ ಅವ್ರ ಕತೆ ದೇವರೇ ಕತೆ. ಅದರಲ್ಲೂ ಈ ಹೆಣ್ಮಕ್ಳು ಇರ್ತಾರೆ, ಹೆಣ್ಮಕ್ಳಿಗಂತ ಭಯ ಜಾಸ್ತಿ, ಹೆಣ್ಮಕ್ಳಿಗೆ ಭಯ ಜಾಸ್ತಿ. ಅದರಲ್ಲಿ ಯಾರೋ ಒಬ್ಬರು ಕಿತ್ತೂರು ಚೆನ್ನಮ್ಮ, ಒನಕೆ ಒಬ್ಬ ಒಂಥರ ಲಕ್ಷ್ಮೀ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಥರ ಯಾರೋ ಒಬ್ಬೊಬ್ಬರು ಧೈರ್ಯವಾಗಿರ್ತಾರೆ ಹೆಣ್ಮಕ್ಳು. ಏನು ಉಳ್ದವರೆಲ್ಲ ಅಷ್ಟೇ ಪುಕ್ಕಲು ಪುಕ್ಕಲು ರಸ್ಪಟಾಗಿ ಹೇಳ್ತಾರೆ, ಭಯ ಬೀಳ್ತಾರೆ. ಜಿರಳೆ ಬಂದರೂ ಭಯ ಬೀಳ್ತಾರೆ, ಅಲ್ಲಿ ಬಂದರೂ ಭಯ ಬೀಳ್ತಾರೆ, ಇಲ್ಲಿ ಬಂದರೆ ಭಯ ಬೀಳ್ತಾರೆ. ಅದರಲ್ಲೂ ಕರೆಂಟ್ ಹೋಗ್ಬಿಡ್ತಂದ್ರೆ ದೇವರೇ ಗತಿ, ಅಷ್ಟು ಭಯ ಬಿದ್ದು ಭಯಭೀತರಾಗ್ತಾರೆ ಹೆಣ್ಮಕ್ಳು. ಇನ್ನು ಸಿಡಿಲು ಗುಡುಗು ಬಂದು ಮಳೆ ಜೋರಾಗಿ ಬೀಳ್ತಾಯಿದ್ರೆ, ಗಾಳಿ ಜೋರಾಗಿ ಬಂದು ಮನೆ ಕಿಟಕಿಗಳೆಲ್ಲ ಡಮ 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 ಅಂತ ಇದ್ದರೆ ಈ ಹೆಣ್ಮಕ್ಳ ಕತೆ ಅಷ್ಟೇ. ಒಬ್ಬೊಬ್ಬರು ಇದ್ರೆ ಅಂತೂ ದೇವರೇ ಗತಿ. ಕೆಲವರು ಅಪ್ಪ ಅಮ್ಮ ಡ್ಯೂಟಿಗೆ ಹೋಗಿರ್ತಾರೆ, ಅಥವಾ ಎಲ್ಲೋ ನೆಂಟ್ರ ಮನೆಗೆ ಹೋಗಿರ್ತಾರೆ, ಎಲ್ಲೋ ಮಾರ್ಕೆಟ್ಗೆ ಹೋಗಿರ್ತಾರೆ. ಮನೆಯಲ್ಲಿ ಒಬ್ಬೊಬ್ಬರು ಹೆಣ್ಮಕ್ಳಿರೋವಾಗ ಏನಾದರೂ ಜೋರಾಗಿ ಮಳೆ ಬಂದು ಕತ್ತಲಾಗೋಗಿ 6 ಗಂಟೆ 7 ಗಂಟೆ 8 ಗಂಟೆ ಆಗೋಗಿ ಅಪ್ಪ ಅಮ್ಮ ಯಾರೂ ಬಂದಿಲ್ಲ ಮನೆಗಂದರೆ ಮಳೆ ಬೀಳ್ತಾಯಿದ್ರೆ ಅವ್ರ ಕತೆ ದೇವರೇ ಗತಿ. ಅಷ್ಟು ಭಯ ಬೀಳ್ತಿರ್ತಾರೆ. ಅದು ಕಿಟಕಿಗಳು ಡಮ ಡಮ ಅಂದರೆ, ಜೋರಾಗಿ ಸಿಡಿಲು ಹೊಡೆದ್ರೆ, ಕರೆಂಟ್ ಇಲ್ದಿರ ಆಗ್ಬಿಟ್ರೆ, ಮನೇಲೇನೋ ಸರಕ್ಕ ಪರಕ್ಕ ಅಂದರೆ, ಏನೋ ಇಲಿನೋ ಬೆಕ್ಕೋ ಲೋಟಗಳನ್ನ ತಟ್ಟೆ ಅಂತ ತಳ್ಳಿದ್ರೆ ಅವ್ರ ಕತೆ ದೇವರೇ ಕತೆ. ಅಷ್ಟು ಭಯಭೀತರಾಗಿರ್ತಾರೆ ಅಲ್ವಾ? ಈ ರೀತಿ ಭಯ ಅನ್ನೋದಿದೆ ನೋಡ್ರಿ. ಈ ದೆವ್ವ, ಭೂತ, ಪಿಶಾಚಿ ಅನ್ನೋದು ಕೇವಲ ಹೆಣ್ಮಕ್ಳಿಗಷ್ಟೇ ಅಲ್ಲ, ಎಷ್ಟೋ ಜನ ದೊಡ್ಡ ದೊಡ್ಡದಾಗಿ ಧೈರ್ಯಶಾಲಿಗಳು ಅಂತ ಅನ್ಸ್ಕೊಂಡವರು, ಶೇರ್ ಹುಲಿ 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 ಅನ್ಸ್ಕೊಂಡವ್ರು ಕೂಡ ಹೊರಗಡೆ ಹುಲಿ ಹಗ್ಲತ್ಲು ರೋಡುಗಳಲ್ಲಿ ಬೀದಿಗಳಲ್ಲಿ ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತ ಹುಲಿ ಆಗಿರ್ತಾರೆ ಕೆಲವರು. ಗಂಡು ಮಕ್ಕಳೇ ದೊಡ್ಡ ದೊಡ್ಡ ಪುಡಿಂಗ್ಗಳ ಥರ ಇರ್ತಾರೆ. ಆದರೆ ಈ ಹೆಣ್ಮಕ್ಳಿಗೆ ಬಂತಲ್ಲ ಪಾಪ ಕಷ್ಟ, ಕರೆಂಟ್ ಇಲ್ದಿರಾ, ಗುಡುಗು ಮಿಂಚಾಗಿ, ಲೋಟಗಳೆಲ್ಲ ಏನೋ ಬಿದ್ದೋಗಿ, ಮನೆಯಲ್ಲಿ ಅಡುಗೆ ಮನೆಯಲ್ಲಿ ತಟ್ಟೆಗಳು ಬಿದ್ದೋಗಿ, ಆ ಥರ ಇವರೊಬ್ಬರೇ ಇರೋವಾಗಾದರೆ ದೇವರೇ ಗತಿ. ಹೊರಗಡೆ ನೋಡಿದ್ರೆ ಹುಲಿ ಶೇರ್, ಇಲ್ಲಿ ನೋಡಿದ್ರೆ ಗಡಗಡ ಅಂತ ಟೇಬಲ್ ಕೆಳಗೆ ಬಚ್ಚಿಟ್ಕೊಂಡಿರ್ತಾರೆ. ಎಲ್ಲೇ ಟೇಬಲ್ ಕೆಳಗಡೆ. ಆ ಟೈಮಲ್ಲಿ ಭಯ ಬಿದ್ದುಬಿಟ್ಟು ಇಲ್ಲ ಬೆಡ್ಶೀಟ್ ಹೊದ್ಕೊಬಿಟ್ಟು ಮುದ್ರಕೋಗ್ಬಿಟ್ಟಿರ್ತಾರೆ. ಏನು ನೋಡೋಕ್ಕೂ ಆಗದೆ, ಕತ್ತಲು, ಕರೆಂಟ್ ಇಲ್ಲದೆ ಹಂಗೆ ಇದ್ದಾರೆ ಗಂಡು ಹುಡುಗರು. ಅವರೇನು ಕಮ್ಮಿನ? ಇಲ್ಲಿ ಮದುವೆ ಆಗಿರೋ ಹೆಂಗಸರು ಇರ್ಬೋದು, ಮದುವೆ ಆಗಿರೋ ಗಂಡಸರು ಇರ್ಬೋದು, ತಾತ ಅಜ್ಜಿ ಇರ್ಬೋದು, ಅಜ್ಜಿ ತಾತ ಇರ್ಬೋದು, ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಹೆದರ್ಕೊಳ್ಳೋಕೆ ಯಾರಾದ್ರೇನು ಅಲ್ವಾ? ಹೆದರಿಕೆ ಅನ್ನೋದು ಎಲ್ಲರಿಗಿರುತ್ತೆ, ಭಯ ಅನ್ನೋದಲ್ಲ, ಕರೆಕ್ಟಾ? ಈಗ ಇಂಟ್ರೆಸ್ಟಾಗಿ ನೀವು ಏನೋ ಒಂದು ಕೆಲಸ ಮಾಡ್ತಾಯಿರ್ತೀರ, ಏನೋ ಓದ್ಕೊಳ್ತಾ ಇರ್ತೀರ, ಏನೋ ತಿಂತಾ ಇರ್ತೀರ, ಇಲ್ಲ ಏನೋ TV ನೋಡ್ತಾ ಇರ್ತೀರ. ಹಿಂದ್ಗಡೆಯಿಂದ ಬಂದ್ಬಿಟ್ಟು ಯಾರೋ ಭಯ ಆಗುತ್ತೆ ನಿಮ್ಗೆ ನೋಡಿ, ಪಟ್ ಅಂತ ನೋಡಿರ್ಬೇಕು ನಿಮ್ಗೆ ಗೊತ್ತು. ಅವಾಗ ಹೆಂಗೆ ಹೆದರ್ಕೊಬಿಡ್ತಾರಲ್ಲ ಅವರು, ಆ ಸೀನುಗಳು ನಿಮಗೆ ಗೊತ್ತು, ಎದುರಿಸಿರೋರ್ಗೆ ಗೊತ್ತು, ಎದುರಿಸ್ಕೊಂಡಿರೋರ್ಗೆ ಗೊತ್ತು. ಹೀಗೆ ಈ ಥರ ಒಂದು ಭಯಾನಕ ಭಯ ಬೀಳೋಕ್ಕೆ ಕಾರಣ ಏನಪ್ಪ ಅಂದರೆ ಈ ಬೇತಾಳನ ಕತೆಗಳು, ದೆವ್ವಗಳ ಕತೆಗಳು, ಭೂತ ಪ್ರೇತ ಪಿಶಾಚಗಳ ಕತೆಗಳು, ರಾಕ್ಷಸರ ಕತೆಗಳು ಇತ್ಯಾದಿ ಇತ್ಯಾದಿ ವೈಲೆನ್ಸು, ಹರ್ರರ್ ಸಿನಿಮಾಗಳಂತಾರಲ್ಲ, ಹರ್ರರ್ ಭಯಾನಕ ಸಿನಿಮಾಗಳು, ಆಮೇಲೆ ಸೀರಿಯಲ್ಗಳು, ಆಮೇಲೆ ಕತೆ ಕಾದಂಬರಿಗಳು ಓದೋದು, ಅಥವಾ ಯಾರೋ ಹೇಳಿದ್ದು ತಾತನೋ ಅಜ್ಜಿನೋ ಇನ್ನೊಬ್ಬರ ಮತ್ತೊಬ್ಬರ ಫ್ರೆಂಡ್ಸ್ ಹೇಳಿದ್ದು ಕತೆಗಳು ಕೇಳಿ ಭಯಭೀತರಾಗ್ತಾರೆ. ಹಂಗಾದ್ರೆ ದೆವ್ವಗಳಿದ್ದಾವ, ಬೇತಾಳ ಇದೆಯಾ, ಪ್ರೇತ ಪಿಶಾಚಗಳಿದ್ದಾವ, ರಾಕ್ಷಸರಿದ್ದಾರ? ಇದೊಂದು ಸಂದೇಹ ಎಲ್ಲರಿಗೂ. ಯಾಕಂದರೆ ಸಿನಿಮಾಗಳಲ್ಲಿ ನೋಡಿರ್ತೀರ, ಸೀರಿಯಲ್ಗಳಲ್ಲಿ ನೋಡಿರ್ತೀರ, ಇನ್ನೇನಿದೆ ಅವು ಕನ್ಫರ್ಮ್ ಮಾಡ್ಕೊಳ್ಳೋದು ಹಿಂಗೆ. ಇನ್ನು ಕೆಲವ್ರು ಬರೀ ವರ್ಲ್ಡ್ ಬಿಡ್ತಾರೆ, ಈ ಯೂಟ್ಯೂಬ್ ಚಾನಲ್ಗಳಿಗಂತೂ ಬರೀ ವರ್ಲ್ಡ್ ಬಿಡೋರೇ ಕತೆ. ಏನು ಅದೇನೇನೋ ಗ್ರಾಫಿಕ್ ಮಾಡಿಬಿಡ್ತಾರೆ, ಎಲ್ಲೋ ಕತ್ತಲಲ್ಲಿ ವೀಡಿಯೋ ಮಾಡ್ದಂಗೆ, ಓ ರಾಕ್ಷಸ ಬಂದಂಗೆ, ಓ ದೆವ್ವ ಕಾಣಿಸ್ಕೊಂಡಂಗೆ, ಓ ಅನ್ಯಲೋಕದ ಜೀವಿ ಕಾಣಿಸ್ಕೊಂಡಂಗೆ ಇವರು ನಾನೇ ನೋಡಿದ್ದೀನಿ ದೆವ್ವನ, ನಾನೇ ನೋಡಿದ್ದೀನಿ ಪ್ರೇತನ, ನಾನೇ ನೋಡಿದ್ದೀನಿ ಪಿಶಾಚಿನ ಅಂತ ಬೇರೆ ಕತೆಗಳು ಹೇಳ್ಕೊತಾರೆ. ಅಲ್ಲಿ ಹಂಗೆ ಬಂದ್ಬಿಡ್ತು, ಹಿಂಗೆ ಬಂದ್ಬಿಡ್ತು, ಬ್ರಹ್ಮರಾಕ್ಷಸ ಕಾಣಿಸ್ಬಿಟ್ಟ, ನಾನು ನೋಡಿದೆ, ನನಗೆ ಕಾಣಿಸ್ತು, ಬಂತು, ಹಿಂಗಿತ್ತು, ಹಂಗಿತ್ತು, ಹಂಗಾಯ್ತು, ಹಿಂಗಾಯ್ತು, ಅಬ್ಬಾ ಏನೇನೋ ಬಿಡ್ತಾರೆ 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 ಬಿಡ್ತಾರೆ. ನಿಜವಾಗ್ಲೂ ಇವ್ರು ಸುಳ್ಳು ಹೇಳ್ತಾ ಇರಲಿ, ಒಂದಿನ ಬಂದೇ ಬರುತ್ತೆ. ಈ ಸುಳ್ಳು ಹೇಳ್ತಾರಲ್ಲ ಅವ್ರಿಗೆ ಗ್ಯಾರಂಟಿ ಒಂದಿನ ಕಾಣಿಸ್ಕೊಳ್ಳುತ್ತೆ. ಆಗ <laughs> ಇದು ಅದು ಅಷ್ಟೇ ಅಲ್ಲ, ಇನ್ನೂ ಒಂದು ಆಗ್ಬಿಡ್ತದೇನು, ಮೂರು ಆಗ್ಬಿಡ್ತದೆ ಪಕ್ಕ. ಅದಕ್ಕೆ ರೀಲ್ ಬಿಡಬಾರ್ದು, ರೀಲ್ ಬಿಡೋರಿಗೆ ಕಾಣಿಸ್ಕೊಳ್ಳೋದವು, ಗೊತ್ತಾಯ್ತಲ್ಲ? ಸರಿ, ಈಗ ನಾವು ಬೇತಾಳನ ಕತೆ ಹೇಳೋಣ ಒಂದು. ಬೇತಾಳನ ಕತೆಗಳು ನೀವು ಕೇಳಿದ್ದೀರ, ಭಟ್ಟಿ ವಿಕ್ರಮಾದಿತ್ಯ ಅಲ್ವಾ? ಭಟ್ಟಿ ವಿಕ್ರಮಾದಿತ್ಯನ ಕತೆಗಳಲ್ಲಿ ಬೇತಾಳನ ಕತೆಗಳು ಇದಾವೆ, ಬೇಜಾನ್ ತುಂಬ ಇದಾವೆ. ಓಕೆ, ಆ ಕತೆಗಳು ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ತೇನೆ, ಭಟ್ಟಿ ವಿಕ್ರಮಾದಿತ್ಯ. ಈಗ ಮೊದಲು ಬೇತಾಳ ಅಂದರೆ ಏನು ಅಂತ ತಿಳ್ಕೊಬೋಣ. ನೋಡ್ರಿ, ದೆವ್ವ ಆಗಲಿ, ಪಿಶಾಚ ಆಗಲಿ, ಪ್ರೇತಾತ್ಮ ಆಗಲಿ, ಪ್ರೇತಾತ್ಮ ಅಥವಾ ಬೇತಾಳ ಆಗಲಿ, ಇವೆಲ್ಲ ಯಾರೂ ವಂಶ ಪರಂಪರೆವಾಗೇನೂ ಅಲ್ಲಿ ಬಂದಿಲ್ಲ. ಇವಾಗ ನಿಮಗೆ ತಾತ ಇರ್ತಾರೆ, ಅಜ್ಜಿ ಇರ್ತಾರೆ, ಮುತ್ತಾತ ಇರ್ತಾರೆ, ಮುತ್ತಜ್ಜಿ ಇರ್ತಾರೆ, ಅವರಪ್ಪ ಇರ್ತಾರೆ, ಅವರಮ್ಮ ಇರ್ತಾರೆ, ಅವರಪ್ಪ ಇರ್ತಾರೆ, ಅವರಮ್ಮ ಇರ್ತಾರೆ. ನಿಮಗೆ ಅವ್ರಿಗೆಲ್ಲ ಹಂಗಿರಲ್ರಿ. ಈ ದೆವ್ವಗಳಿಗೆ, ಪಿಶಾಚಗಳಿಗೆ, ಬೇತಾಳಗಳಿಗೆ ಇವೆಲ್ಲ ಹಂಗಿರೋದಿಲ್ಲ. ಹೌದಾ ಗುರೂಜಿ ಅನ್ಬೇಡಿ, ಹೌದು ನಿಜ.
ಯಾಕೆ ಅಂತ ಹೇಳ್ತೀನಿ ನೋಡಿ. ಅದೇ ದೇವತೆಗಳಿಗೂ ಇರ್ತದೆ. ದೇವತೆಗಳಿಗೆ ಹೆಂಗಂದರೆ ಅವರಪ್ಪ ಅವರಮ್ಮ ಇರ್ತಾರೆ, ಅವರ ಹಂಗೆ ಬ್ರಹ್ಮ ಸೃಷ್ಟಿ ಲಾಸ್ಟಿಗೆ, ಸರಿನಾ? ಆದರೆ ಈ ಬೇತಾಳ, ಈ ಭೂತ, ಈ ಪಿಶಾಚಿ, ಈ ದೇವಗಳಿಗೆ ಹಂಗಿಲ್ಲ ರೀ. ಅದಕ್ಕೆ ಹೇಳ್ತೀನಿ ನೋಡಿ, ಹೇಗೆ ಅಂತ ಹೇಳ್ತೀನಿ ನೋಡಿ. ಈಗ ಮನುಷ್ಯರು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ನಿಮ್ಗೆ ಗೊತ್ತಲ್ಲ. ಆತ್ಮಹತ್ಯೆ ಮಾಡ್ಕೊಳ್ಳೋವಾಗ ಅದಕ್ಕೆ ಹಲವಾರು ಕಾರಣಗಳಿರುತ್ತೆ. ಏನು, ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಹಲವಾರು ಕಾರಣಗಳಿರುತ್ತೆ. ಹಾಗೆ ಒಬ್ಬರು ಶಾಪ ಹಾಕ್ಸ್ಕೋಬೇಕಾದ್ರೆ ಯಾರ ಹತ್ರ ಆದರೂ ಶಾಪ ಹಾಕ್ಸ್ಕೊತಾರೆ, ಕಿರಿಕಿರಿ ಮಾಡಿ. ಒಳ್ಳೆಯವ್ರಿಗೆ ಯಾರಾದರೂ ನಮ್ಮಂಥ ಗುರುಗಳಿಗೆ, ತಪಸ್ಸು ಸಾಧನೆ ಮಾಡಿರೋ ಗುರುಗಳಿಗೆ, ತಪಸ್ಸು ಒಳ್ಳೆ ವ್ಯಕ್ತಿಗಳಿಗೆ, ಸಾಮಾನ್ಯ ವ್ಯಕ್ತಿಗಳು ಕೂಡ ಅಷ್ಟೇ. ಈಗ ನೀವು ತರಕಾರಿ ವ್ಯಾಪಾರ ಮಾಡಿ, ಚಿಕ್ಕ ಚಿಲ್ಲರೆ ಅಂಗಡಿ ಇಟ್ಕೊಂಡಿರಿ, ದೊಡ್ಡ ಅಂಗಡಿ ಹೋಲ್ಸೇಲ್ ಅಂಗಡಿ ಇಟ್ಕೊಂಡಿರಿ, ಅಥವಾ ಚಿಕ್ಕ ಹೋಟೆಲ್ಲು, ದೊಡ್ಡ ಹೋಟೆಲ್ಲು, ದೊಡ್ಡ ಫ್ಯಾಕ್ಟ್ರಿ, ಅಥವಾ ಕಾರು, ಬಸ್ಸು, ಏನೋ ನೀವು ಡ್ರೈವರ್ ಏನೋ ಆಗಿರಪ್ಪ, ಯಾವುದೋ ಆಫೀಸಲ್ಲಿ ಕೆಲಸ ಮಾಡ್ರಪ್ಪ, ಪೊಲೀಸ್ ಆಗಿರಿ, ಇಂಡಿಯನ್ ಆರ್ಮಿ, ಮಿಲ್ಟ್ರಿ ಅವರು ಯಾರೋ ಒಬ್ಬರು ಆಗಿರಿ ನೀವು, ನಾನು ಬೇಡ ಅನ್ನಲ್ಲ, ರೈತರೇ ಆಗಿರಿ. ಆದರೆ ಈಗ ನೀವು ಏನೋ ಒಂದು ಒಳ್ಳೆ ಉದ್ಯೋಗ ಮಾಡ್ತಿರ್ತೀರ ಅಲ್ವಾ? ನೀವು ಜೀವನದಲ್ಲಿ ಎಲ್ಲ ಚೆನ್ನಾಗೇ ಇರ್ತೀರ, ಇಲ್ಲ ಅನ್ನಲ್ಲ. ಒಳ್ಳೆ ವ್ಯಕ್ತಿ, ನ್ಯಾಯ, ನೀತಿ, ಸತ್ಯ, ಧರ್ಮ ನೀವು ಪಾಲನೆ ಮಾಡ್ತೀರ ಅಂದಮೇಲೆ ನಿಮ್ಮಲ್ಲಿ ತಪಶಕ್ತಿ ಇರುತ್ತೆ, ಪುಣ್ಯಶಕ್ತಿ ಇರುತ್ತೆ. ನೀವು ಯಾರಿಗಾದರೂ ಬೇರೆಯವ್ರಿಗೆ ಶಾಪ ಕೊಟ್ಟರೆ ಖಂಡಿತ ಆಗುತ್ತೆ. ಯಾಕಂದರೆ ನಿಮ್ಮಲ್ಲಿ ಒಳ್ಳೆ ಶಕ್ತಿ ಇರುತ್ತೆ, ಪುಣ್ಯಶಕ್ತಿ ಇರುತ್ತೆ. ಯಾಕಂದರೆ ನೀವು ಒಳ್ಳೆಯವರಲ್ವ, ಒಳ್ಳೆಯವರಲ್ವ? ಅದಕ್ಕೆ ಯಾರು ಸುಳ್ಳು ಹೇಳದೆ ಒಳ್ಳೆ ಥರ ಇರ್ತಾರೆ, ಯಾರು ನ್ಯಾಯವನ್ನು ಪಾಲನೆ ಮಾಡ್ತಾರೆ, ನ್ಯಾಯದಿಂದ ಇರ್ತಾರೆ, ಯಾರು ಸತ್ಯದಿಂದ ಧರ್ಮದಿಂದ ಇರ್ತಾರೆ, ಅಂಥವರಲ್ಲಿ ತಪಶಕ್ತಿ ಯಥೇಚ್ಛವಾಗಿರುತ್ತೆ, ಪುಣ್ಯಶಕ್ತಿ. ನೆನ್ಪಿಟ್ಕೊಳ್ಳಿ. ಕೇವಲ ಗಡ್ಡ ಬಿಡಬೇಕು, ಕಾವಿ ಬಟ್ಟೆ ಹಾಕಬೇಕು, ರುದ್ರಾಕ್ಷಿ ತಗೋಬೇಕು, ಜುಟ್ಟು ಬಿಡಬೇಕು, ಈ ಥರ ಕೂದಲು ಬಿಡಬೇಕು, ಆವಾಗಲೇ ಸ್ವಾಮೀಜಿ, ಆವಾಗಲೇ ತಪಶಕ್ತಿ ಇರುತ್ತೆ ಅಂತ ನೀವು ತಿಳ್ಕೊಬೇಡಿ. ಅದು ನಿಮ್ಮ ತಪ್ಪು ಕಲ್ಪನೆ. ನೋಡ್ರಿ, ದೀಕ್ಷೆ ತೊಗೊಂಬಿಟ್ರೆ ಎಲ್ಲ ಬಂದ್ಬಿಡಲ್ಲ ಅಲ್ಲಿ. ಹಾಗೆ ಈ ರೀತಿ ಕಾವ್ಯ ಬಟ್ಟೆ ಹಾಕ್ಬಿಟ್ಟು ಈ ಥರ ಕೂದಲು ಬಿಟ್ಬಿಟ್ರೆ ಬರಲ್ಲ ರೀ. ಅಮ್ಮಮ್ಮ ಅಂದರೆ ಒಂದು 5 ವರ್ಷ ನೀವು ಈ ರೀತಿ ಕಟ್ ಮಾಡಬೇಡಿ, ಅದರ ಇನ್ನೂ ಉದ್ದ ಬರುತ್ತೆ, ಇಷ್ಟು ಉದ್ದ ಬರುತ್ತೆ ಅಲ್ವಾ? 6 ತಿಂಗಳು ಶೇವಿಂಗ್ ಮಾಡಿಲ್ಲ ಅಂದರೆ ಬಂದ್ಬಿಡುತ್ತೆ ಗಡ್ಡ, ಅಲ್ಲೇನ್ರಿ? ಇದೇನು ದೊಡ್ಡ ವಿಚಾರನ? ಆಯಿತು, ಒಂದು 1,000 ರೂಪಾಯಿ ಖರ್ಚು ಮಾಡಿದ್ರೆ ಒಳ್ಳೆ ಬಟ್ಟೆ ಬರುತ್ತೆ ನಿಮಗೆ, ಒಳ್ಳೆ ಡ್ರೆಸ್ ಬರುತ್ತೆ. ನಾನಾದರೂ ಲೋಕಲ್ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಒಳ್ಳೆ ಡ್ರೆಸ್ ಬರುತ್ತೆ. ಅಷ್ಟೇ ಕೂತ್ಕೊಬಿಡೋದು. ಒಂದು 2 ರುದ್ರಾಕ್ಷಿ ಒಂದು 500 ರೂಪಾಯಿ ಕೊಟ್ಟರೆ ಆರುಗಳೇ ರುದ್ರಾಕ್ಷಿ ಆರುಗಳು ಬರ್ತವೆ. ಹಾಕೊಬಿಟ್ಟು ಈ ಬತ್ತೆ ಹಚ್ಕೊಬಿಟ್ಟು ಒಂದು ನಾಮ ಬಳ್ಕೊಬಿಟ್ಟು ನಾನೇ ಗುರು, ಓಕೆ. ಏನೋ ಬಂದಿದ್ದೆಲ್ಲ ಬಿಡ್ತಾಯಿರಿ ಅಷ್ಟೇ, ಅದೇನು ಬರುತ್ತೆ ಅದು ಬಿಡ್ತಾಯಿರಿ. ಇವಾಗ ನೋಡಿಲ್ಲ, ಯೂಟ್ಯೂಬಲ್ಲಿ ಅಲ್ಲಿ ಕೂತ್ಕೊಂಡು ಬಿಡ್ತಿರ್ತಾರೆ ಕೆಲವರೆಲ್ಲ, ಗೊತ್ತಾಯ್ತಾ? ಹಾಗೆ ದೊಡ್ಡ ದೊಡ್ಡ ಗುರುಗಳು ಅನ್ಸ್ಕೊಬಿಡ್ತಾರೆ ರೀ, ಏನೇನೋ ಬಿಟ್ಟು. ಹಂಗಿರೋವಾಗ ನೀವೇನು ರೀ, ನೀವೇನು ಅನ್ಕೊಬಿಡ್ತೀರಾ, ಓ ನಾವು ಗಡ್ಡನೂ ಬಿಟ್ಟಿಲ್ಲ, ಜುಟ್ಟು ಇಲ್ಲ ನಮಗೆ, ಕೂದಲು ಇಲ್ಲ, ಕಾವಿ ಬಟ್ಟೆನೂ ಇಲ್ಲ, ದೀಕ್ಷೆನೂ ತಗೊಂಡಿಲ್ಲ, ಓ ನಮಗೇನೂ ಗೊತ್ತಿಲ್ಲ, ಸಾಮಾನ್ಯ ಮನುಷ್ಯ ಅಂತ ನೀವು ಅನ್ಕೊಬಿಡ್ತೀರ. ಬರೀ ನಾನು ತರಕಾರಿ ವ್ಯಾಪಾರ ಮಾಡ್ತೀನಿ, ಬರೀ ನಾನು ಹೋಟ್ಲ್ ಇಟ್ಕೊಂಡಿದ್ದೀನಿ, ಬರೀ ನಾನು ಡ್ರೈವರ್ ಅಷ್ಟೇ, ಬರೀ ನಾನು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತೀನಿ, ನಾನು ಬರೀ ಓನರ್ ಅಷ್ಟೇ ಫ್ಯಾಕ್ಟ್ರಿಗೋ ಹೋಟ್ಲಿಗೋ ಏನಕ್ಕೋ ಒಂದು ಕಂಪ್ನಿಗೋ, ಹಂಗೆ ಅನ್ಕೊಬಿಡ್ತೀರ ನೀವು. ಖಂಡಿತ ಅದು ತಪ್ಪು, ತಿಳ್ಕೊಳ್ಳಿ. ನಾನು ಹೇಳೋ ಸತ್ಯ, ನಿಜವಾಗ್ಲೂ ಸತ್ಯ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ. ನಿಮ್ಮಲ್ಲಿ ಒಳ್ಳೆತನ ಇದ್ದರೆ ನಿಮ್ಮಲ್ಲಿ ದೈವ ಇರುತ್ತೆ. ಹನುಮಂತ ಇರ್ತಾನೆ, ಕೂರ್ಮ ದೇವರು ಇರ್ತಾರೆ, ಗಣಪತಿ ಇರ್ತಾನೆ, ಸುಬ್ರಹ್ಮಣ್ಯ ಇರ್ತಾನೆ, ಶ್ರೀಮನ್ ಅನಂತ ಪದ್ಮಾವತಿ, ಅನಂತಲಕ್ಷ್ಮಿ, ಅನಂತ ಪದ್ಮಸ್ವಾಮಿ ಇರ್ತಾರೆ, ಶ್ರೀ ಗೌರಿ ಗಂಗಾಧರೇಶ್ವರ ಇರ್ತಾರೆ. ಸರ್ವ ದೇವತೆಗಳ ಶಕ್ತಿ ನಿಮ್ಮಲ್ಲಿರುತ್ತೆ. ನಾನು ಹೇಳ್ತಾರ ಸುಳ್ಳಲ್ಲ. ಯಾರಲ್ಲೇ ಒಳ್ಳೆತನ ಇರುತ್ತೆ, ಯಾರಲ್ಲಿ ನ್ಯಾಯವನ್ನು ಪಾಲನೆ ಮಾಡ್ತಾರೆ, ಯಾರಲ್ಲಿ ದಾನ ಧರ್ಮ ಮಾಡೋ ಮನಸ್ಥಿತಿ ಇರುತ್ತೆ, ಹಾಗೆ ಒಳ್ಳೆ ಲೆಕ್ಕಾಚಾರ, ಸಮಯ ಪ್ರಜ್ಞೆ, ತಾಳ್ಮೆ, ವಿವೇಕ ಇದೆಲ್ಲ ಯಾರಲ್ಲಿರುತ್ತೆ. ಹಾಗೆ ಈ ಜಗತ್ತು ಅಂದ್ರೇನು, ಈ ಮಾಯೆ ಅಂದ್ರೇನು, ಇಲ್ಲಿ ನಾವು ಸರಳವಾಗಿ ಬದುಕಬೇಕು, ಇರೋವರೆಗೂ ಏನೋ ಜೀವನ ಮಾಡಬೇಕು, ಅದಕ್ಕಾಗಿ ಎಷ್ಟು ದುಡ್ಕೋಬೇಕೋ ಅಷ್ಟು ದುಡ್ಕೋಬೇಕು, ಸರಳವಾಗಿ ಜೀವನ ಮಾಡಬೇಕು. ನಾವು ಯಾರ ತಲೆನೂ ಹೊಡಿಬಾರ್ದು, ಯಾರನ್ನೂ ಪಾತಾಳಕ್ಕೆ ತುಳಿಬಾರ್ದು, ಯಾರಿಗೂ ತೊಂದರೆ ಮಾಡಬಾರ್ದು ಅಂತ ನೀವು ಜೀವನ ಮಾಡಿದರೆ ನಿಮ್ಮಲ್ಲಿ ಯಥೇಚ್ಛವಾದ ತಪಶಕ್ತಿ ಬೆಳಗ್ಗೆಯಿಂದ ಸಂಜೆವರೆಗೂ, ನೀವು ರಾತ್ರಿಯಿಂದ ಬೆಳಗ್ಗೆವರೆಗೂ ನಿಮ್ಮಲ್ಲಿ ಒಳ್ಳೆಯ ಮನಸ್ಥಿತಿ ಭಾವನೆಗಳಿದ್ದರೆ ನಿಮ್ಮಲ್ಲಿ ಸದಾ ಪ್ರತಿ ಕ್ಷಣ ಪುಣ್ಯಶಕ್ತಿ ರೀತಿ ಬೆಳೀತಾ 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 ರಾಶಿ ರಾಶಿ ಪುಣ್ಯಶಕ್ತಿ ನಿಮ್ಮಲ್ಲಿರುತ್ತೆ. ಅವಾಗ ನೀವು ಒಂದು ಶಾಪ ಕೊಟ್ಟರೆ ಬೇರೆಯವ್ರಿಗೆ ಅವರು ಸರ್ವನಾಶ ಆಗಿಬಿಡ್ತಾರೆ. ಆದರೆ ನೀವು ಶಾಪ ಕೊಡದೇ ಇದ್ರೂ ಪರವಾಗಿಲ್ಲ, ನಿಮ್ಗೆ ಯಾರಾದರೂ ಶತ್ರುಗಳು ನಿಮ್ಮನ್ನು ಕೆಟ್ಟದಾಗಿ ನೋಡಿದ್ರೆ, ಕೆಟ್ಟದಾಗಿ ಬೈದರೆ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿಕೊಂಡ್ರೆ ಅವರು ಸರ್ವನಾಶ ಆಗ್ತಾರೆ. ಇಲ್ಲ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಇಲ್ಲ ಆಕ್ಸಿಡೆಂಟಾಗಿ ಕೈ ಕಾಲು ಮುರ್ಕೊಳ್ತಾರೆ, ಇಲ್ಲ ಅವ್ರಿಗೆ ಕಿಡ್ನಿನೋ ಹೃದಯನೋ ಇಲ್ಲ ಬ್ರೈನೋ ಏನೋ ಒಂದು ಹಾರ್ಟೋ ಏನೋ ಒಂದು ಕರುಳೋ ಗಿರುಳೋ ಪೈಲರಾಗಿ ಹಾಸ್ಪಿಟಲ್ ಸೇರ್ತಾರೆ. ಇಲ್ಲ ಅವರು ಐಶ್ವರ್ಯವಂತರಾಗಿದ್ದರೆ ಆಸ್ತಿ ಪಾಸ್ತಿ ಇಟ್ಕೊಂಡಿದ್ರೆ ಅದೆಲ್ಲ ಸರ್ವನಾಶ ಆಗ್ತದೆ, ಬಿಕಾರಿಗಳಾಗ್ಬಿಟ್ಟು ಫುಟ್ಪಾತ್ನಲ್ಲಿ ಬೀಳ್ತಾರೆ, ನೆನಪಿಟ್ಕೊಳ್ಳಿ. ಇಲ್ಲ ಯಾವುದೋ ಒಂದು ಒಳ್ಳೆ ಕೆಲಸದಲ್ಲಿರ್ತಾರೆ, ನಿಮಗೆ ಅವಹೇಳನ ಮಾಡ್ತಾರೆ, ನಿಮಗೆ ಕೆಟ್ಟದಾಗಿ ಮಾತಾಡ್ತಾರೆ. ಅದು ಬಸ್ನಲ್ಲಿರ್ಬೋದು, ನೀವು ಬಸ್ನಲ್ಲಿ ಇರ್ತೀರ ಯಾವುದೋ ಒಂದು ಬಸ್ಸಲ್ಲಿ, ಆವಾಗ ನಿಮಗೆ ಕೆಟ್ಟದಾಗಿ ಮಾತಾಡ್ತಾರೆ, ಅವರು ಸರ್ವನಾಶ ಆಗಿಬಿಡ್ತಾರೆ ಖಂಡಿತ. ಹೋಟ್ಲಲ್ಲಿ ಎಲ್ಲೋ ಇರ್ತೀರ, ನಿಮಗೆ ಕೆಟ್ಟದಾಗಿ ಮಾತಾಡ್ತಾರೆ, ಕೆಟ್ಟದಾಗಿ ನೋಡ್ತಾರೆ. ಇಲ್ಲ ಆಫೀಸಲ್ಲಿರ್ಬೋದು, ಫ್ಯಾಕ್ಟ್ರಿಲಿರ್ಬೋದು, ನಿಮ್ಮ ಡ್ಯೂಟಿಯಲ್ಲಿರೋ ಎಲ್ಲೇ ಇರಿ, ನಿಮಗೆ ಯಾರಾದರೂ ಕೆಟ್ಟದಾಗಿ ನೋಡಿದ್ರೆ, ಕೆಟ್ಟದಾಗಿ ಮಾತಾಡಿದ್ರೆ, ಕೆಟ್ಟದಾಗಿ ಆಡಿದ್ರೆ, ಬೈದರೆ, ಬೈಯ ಅಂತೂ ಸರ್ವನಾಶ ಅವರು. ನೋಡಿರಿ, ನಾನು ಹೇಳೋ ಸತ್ಯ ಅಲ್ಲ, ಬೇಕಾದ್ರೆ ನಿಮ್ಮ ಚರಿತ್ರೆಯಲ್ಲಿ ನೋಡಿ, ನೀವು ಚಿಕ್ಕ ಹುಡುಗರಿಂದ ಇಲ್ಲಿವರೆಗೂ ಎಲ್ಲೆಲ್ಲಿ ಒಳ್ಳೆ ಥರ ಬಂದಿದ್ರಿ, ನಿಮ್ಗೆ ಯಾರು ಕೆಟ್ಟ ಥರ ಅಂದಿದ್ದಾರೆ ಅವ್ರನ್ನೆಲ್ಲ ಒಂದು ಸಾರಿ ಲೆಕ್ಕಾಚಾರ ಮಾಡ್ಕೊಂಡು ಬರ್ರಿ.
ನೋಡ್ಕೊಂಡು ಬನ್ನಿ ಡೈರಿನಲ್ಲಿ. ಖಂಡಿತ ನೀವು ಒಳ್ಳೆಯವರು ಆಗಿದ್ದರೆ ಅವರು ಸರ್ವನಾಶ ಆಗೇ ಇರ್ತಾರೆ ನಿಮ್ಮ ಚರಿತ್ರೆಯಲ್ಲಿ. ಒಂದು ವೇಳೆ ನಿಮ್ಮ ಚರಿತ್ರೆಯಲ್ಲೇ ನಿಮ್ಮ ಶತ್ರುಗಳು ಸರ್ವನಾಶ ಆಗಿದ್ದಾರೆ ಅಂದಮೇಲೆ ನೀವು ಖಂಡಿತ ಒಳ್ಳೆಯವರಾಗಿರ್ತೀರ. ನೀವು ಒಳ್ಳೆಯವ್ರಂತ ಹೆಂಗೆ ಕನ್ಫರ್ಮ್ ಮಾಡ್ಕೊಳ್ಳೋದು ಅಂದರೆ ಇಷ್ಟೇ, ನಿಮ್ಮ ಶತ್ರುಗಳು ಎಲ್ಲೆಲ್ಲಿ ನಾಶ ಆಗಿದ್ದಾರೆ ನಿಮಗೆ ಕೆಟ್ಟದಾಗ ನೋಡಿ, ಆವಾಗ ನಿಮ್ಮ ಶತ್ರುಗಳು ನಾಶ ಆಗಿದ್ದಾರೆ ಅಂದಮೇಲೆ ನೀವು ಒಳ್ಳೆಯವ್ರು ಆಗಿರಲೇಬೇಕಲ್ವ, ಧರ್ಮವಂತರಾಗಿರ್ಲೇಬೇಕಲ್ವ. ಭಾಳ ಈಸಿಯಾಗಿ ಐಡೆಂಟಿಫಿಕೇಷನ್ ಮಾಡೋದು. ಅದೇ ನೀವು ಕಾವಿನೇ ಬಟ್ಟೆ ಹಾಕಬೇಕು, ಗಡ್ಡನೇ ಬಿಡಬೇಕು, ಕೂದಲೇ ಬಿಡಬೇಕು ಅಂತೇನಿಲ್ಲ, ದೀಕ್ಷೆ ತೊಗೋಬೇಕಂತೇನಿಲ್ಲ. ಹಾಗೆ ನೀವು ಏನೇನು ಕೆಲಸ ಕೈ ಹಾಕ್ತೀರಿ ಅದೆಲ್ಲ ಈಡೇರುತ್ತೆ. ಈಡೇರ್ತಾ ಇದೆ ಇಲ್ಲಿವರೆಗೂ ಅಂದರೆ ನೀವು ಒಳ್ಳೆಯವರಾಗಿರ್ತೀರ. ಅಷ್ಟೇ ಅಲ್ಲ, ನೀವು ಸಾಧುಗಳಿಗೆ, ನಮ್ಮಂಥ ಗುರುಗಳಿಗೆ ದಾನ ಧರ್ಮ ಮಾಡ್ತೀರಾ, ಒಳ್ಳೆಯ ಗೌರವ ಇಡ್ತೀರಾ, ಅವ್ರ ವೀಡಿಯೋಗಳೆಲ್ಲ ನೋಡ್ತೀರಾ, ಒಳ್ಳೆ ಕಾಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿರ್ತೀರ. ಅಂದಮೇಲೆ ನೀವು ಯಾಕೆ ಒಳ್ಳೆಯವರಲ್ಲ, ತಪಸ್ವಿಗಳೆಲ್ಲ? ನಿಮ್ಮನ್ನು ನಾವು ಕರ್ಮಯೋಗಿ ಏನಂತೀವಿ, ಕರ್ಮಯೋಗಿ ಅಂತ ಕರಿತೀವಿ, ಗೊತ್ತಾಯ್ತಾ? ಹಾಗೆ ನಿಮ್ಮಂಥವ್ರು ಏನಾದರೂ ಕೆಟ್ಟವ್ರಿಗೆ ಶಾಪ ಕೊಟ್ಟರೆ ಅವರು ಬೇತಾಳ ಆಗ್ತಾರೆ, ಬೇತಾಳ ಆಗ್ಬಿಡ್ತಾರೆ ಶಾಪ ಕೊಟ್ಟರೆ. ನೆನ್ಪಿಟ್ಕೊಳ್ಳಿ, ನೀವು ಶಾಪ ಕೊಟ್ಟರೆ ಬೇತಾಳ ಆಗ್ಬಿಡ್ತಾರೆ. ಹೆಂಗೆ ಬೇತಾಳ ಆಗ್ತಾರೆ ಅಂದರೆ, ಅವ್ರಿಗೆ ಕಾಯಿಲೆ ಬರುತ್ತೆ, ಏನೋ ರೋಗ ಬರುತ್ತೆ, ಸತ್ತೋಗ್ತಾರೆ, ಅಥವಾ ಬೇತಾಳ ಆಗಿ ಪರಿವರ್ತನೆ ಆಗಿಬಿಡ್ತಾರೆ, ಕನ್ವರ್ಟ್ ಆಗಿಬಿಡ್ತಾರೆ. ಆಮೇಲೆ ಅವ್ರಿಗೆ ಆಧಾರ್ ಕಾರ್ಡೇ ಇರಲ್ಲ, ಇಲ್ಲಿ ವೋಟ್ರ್ ID ಇರಲ್ಲ. ಯಾಕಂದರೆ ಆಧಾರ್ ಕಾರ್ಡ್ನಲ್ಲಿ ವೋಟ್ರ್ ಐಡಿನಲ್ಲಿ ಬೇರೆ ಫೋಟೋ ಇರ್ತದೆ. ಈಗ ಅವ್ರು ಬೇತಾಳ ಆಗಿರೋದ್ರಿಂದ ಅಂತರ್ಪಿಶಾಚಾಗಿ ಅಲ್ಕೊಂಡು ಹೋಗ್ತಾರೆ. ಎಲ್ಲಿ ಹೋಗ್ತಾರೆ ಅವರು? ಯಾವುದೋ ಹುಣಸೆ ಮರನೋ ಜಾಲಿ ಮರದಲ್ಲೋ ರೆಂಬೆಗೆ ಕಾಲುಗಳು ಹಾಕೋಬಿಟ್ಟು, ಮಂಗನ ಥರ ರೆಂಬೆಗೆ ಕಾಲುಗಳು ಹಾಕೋಬಿಟ್ಟು, ಅಥವಾ ಅವ್ರಿಗೆ ಬಾಲ ಎಲ್ಲ ಉಟ್ಕೊಂಡಿರ್ತದೆ, ಅದು ಹಾಕೋ ಸುತ್ಕೊಂಡು ನೇತಾಡ್ತಾ ಕೂತಿರ್ತಾರೆ. ಆದರೆ ಅವರಿಗೆ ತಿನ್ನೋಕ್ಕೆ ಹಸಿವಾಗುತ್ತೆ, ಆದರೆ ತಿನ್ನೋಕ್ಕಾಗಲ್ಲ. ದಾಹ ಆಗುತ್ತೆ, ಕುಡಿಲಿಕ್ಕೆ ಆಗಲ್ಲ. ನಿದ್ರೆ ಬರುತ್ತೆ, ನಿದ್ರೆ ಮಾಡೋಕ್ಕಾಗಲ್ಲ. ಹಾಗೆ ಇದ್ದ ಕಡೆ ಇರೋಕ್ಕಾಗಲ್ಲ, ಅಲಿತಾನೇ ಇರಬೇಕು. ಈ ಥರ ಪರಿಸ್ಥಿತಿ ಬೇತಾಳನ ಬರುತ್ತೆ. ಅವರು ಶಾಪ ಹಾಕ್ಸ್ಕೊಂಡಿರ್ತಾರೆ. ಅವ್ರ ಮನೆಯವ್ರು ಏನು ಮಾಡ್ತಾರೆ, ಇವನು ಬೇತಾಳ ಏನೋ ಆಗ್ಬೇಕಾಗಿರ್ತದೆ ಅವ್ರ ಮನೆಯವ್ರಿಗೆ. ಅಣ್ಣನೋ ತಮ್ಮನೋ ಅಕ್ಕ ತಂದೆನೋ ತಾಯಿನೋ ಅಕ್ಕನೋ ಅಮ್ಮನೋ ಏನೋ ಒಂದು ಆಗಬೇಕಾಗಿರುತ್ತೆ ಬೇತಾಳ ಅವ್ರಿಗೆ. ನೀವು ಶಾಪ ಹಾಕಿರೋದು, ನೀವೇನೋ ಶಾಪ ಹಾಕ್ಬಿಡ್ತೀರಾ, ಆದರೆ ಅವ್ರು ಬೇತಾಳ ಆಗೋಗಿರ್ತಾರೆ ಯಾವಾಗೋ, ಇದು ಯಾರಿಗೂ ಗೊತ್ತಿರಲ್ಲ ಸೀಕ್ರೆಟು. ಅವ್ರ ಮನೆಯವ್ರು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್. ಮಿಸ್ಸಿಂಗ್ ಅಂದರೆ ನಾಪತ್ತೆ ಆಗಿದ್ದಾರೆ, ನಮ್ಮ ಅಣ್ಣ ಕಾಣಿಸ್ತಾ ಇಲ್ಲ, ಅಥವಾ ನಮ್ಮ ಚಿಕ್ಕಪ್ಪ ಕಾಣಿಸ್ತಾ ಇಲ್ಲ, ಅಥವಾ ನಮ್ಮ ಮಗ ಕಾಣಿಸ್ತಾ ಇಲ್ಲ, ಅಥವಾ ನಮ್ಮ ತಂದೆ ಕಾಣಿಸ್ತಾ ಇಲ್ಲ, ಅಥವಾ ನಮ್ಮ ಗಂಡ ಕಾಣಿಸ್ತಾ ಇಲ್ಲ, ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಹುಡುಕಿ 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 ಲಾಸ್ಟ್ಗೆ ಸುಸ್ತಾಗಿ ಹೋಗ್ತಾರೆ. ಪಾಪ ಅವ್ರೇನು ಮಾಡೋಕ್ಕಾಗುತ್ತೆ, ಇಷ್ಟು ದಿನ ಅಂತ ನೋಡ್ತಾರೆ. ಆಮೇಲೆ ನೀವು ಅಲ್ದು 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 ಪೊಲೀಸ್ ಸ್ಟೇಷನ್ಗೆ ನೀವು ಸುಸ್ತಾಗಿ ಹೋಗ್ತೀರ, ಆಮೇಲೆ ಮರ್ತೋಗ್ತೀರ. ಈ ಬೇತಾಳ ಮಾತ್ರ ಸುತ್ತಾನೇ ಇರುತ್ತೆ, ಸುತ್ತಾನೇ ಇರುತ್ತೆ. ಅಷ್ಟೇ ಅಲ್ಲ, ಅವ್ರ ಮನೆ ಹತ್ರನೂ ಬರುತ್ತೆ <laughs> ಹುಡ್ಕೊಂಡು, ಯಾರಿಗೆ ಅವ್ರ ಬಂಧುಗಳನ್ನ ಹುಡ್ಕೊಂಡು ಬರುತ್ತೆ. ಪಾಪ ಅವ್ರ ಕಣ್ಣಿಗೆ ಕಾಣಲ್ಲ, ಇದು ಶಾಪಗ್ರಸ್ತವಾಗಿರುತ್ತೆ. ಶಾಪ ಹಾಕಿದ್ದು ಯಾರಪ್ಪ?
ಮಾಮೂಲಿ ತರಕಾರಿ ವ್ಯಾಪಾರ ಮಾಡೋರು. <laughs> ರೀ, ಏನು ತರಕಾರಿ ವ್ಯಾಪಾರ ಮಾಡೋರು ಅಂದರೆ ಕೇವಲ ಏನು ರೀ, ಅವರಲ್ಲಿ ತಪಶಕ್ತಿ ಇರಲ್ವಾ? ನೋಡ್ರಿ, ಅವರಲ್ಲಿ ತಪಶಕ್ತಿ ಇರುತ್ತೆ. ಅವ್ರು ಶಾಪ ಹಾಕ್ಬಿಡ್ತಾರೆ, ಹಾಳಾಗೋಗು ನೀನು, ಬೇತಾಳ ಆಗಿ ಹೋಗು, ದೆವ್ವ ಆಗಿ ಹೋಗು ಅಂದ್ಬಿಟ್ಟು <laughs> ಶಾಪ ಹಾಕ್ಬಿಟ್ಟಿರ್ತಾರೆ. ಆದರೆ ಇವರು ಆಗೋಗಿರ್ತಾರೆ, ಎಲ್ಲಾಗೋಗಿರ್ತಾರೆ, ಆಗೋಗ್ಬಿಟ್ಟು ಯಾರಿಗೂ ಕಾಣಲ್ಲ, ನಾಪತ್ತೆ, ಮಿಸ್ಸಿಂಗ್. ಗೊತ್ತಾಯ್ತಾ? ಇನ್ನೇನು ಅನ್ಕೊಬಿಡ್ರಿ ನೀವು. ಬೇತಾಳ ಅಂದ್ರೆ ಏನು ಅನ್ಕೊಡ್ರಿ, ಹೆಂಗೆ ಕತೆ ಅವ್ರು ಆಗೋಯ್ತು. ಅಷ್ಟೇ ಅಲ್ಲ, ಕೆಲವು ಪ್ರೇತಾತ್ಮ ಬ್ರಹ್ಮರಾಕ್ಷಸ ಕೂಡ ಇದೇ ರೀತಿ ಶಾಪ ಹಾಕ್ಸ್ಕೊಳ್ತಾರೆ. ಅವರು ಆಗೋಗ್ಬಿಡ್ತಾರೆ. ಓ, ಇವ್ರು ಶಾಪ ಹಾಕ್ತಾರಲ್ಲ, ಯಾರೋ ಡ್ರೈವರು, ಹೋಟ್ಲು ಓನರು, ಪಾಪ ಹೋಟ್ಲ್ ಓನರ್ ಇರ್ತಾನೆ, ಏನೋ ಚಿಕ್ಕದಾಗಿ ಮಾಡ್ಕೊಂಡಿರ್ತಾನೆ ಹೋಟ್ಲ್ ಓನರು, ಇಲ್ಲ ದೊಡ್ಡದಾಗಿ ಮಾಡ್ಕೊಂಡಿರ್ತಾನೆ 5 ಸ್ಟಾರ್ ಹೋಟ್ಲೇ ಅದು. ಇವ್ರು ಯಾರು ಕುಡ್ಕೊ ಬಂದ್ಬಿಟ್ಟು, ಕೆಲವ್ರು ಇರ್ತಾರಲ್ಲ ಗಲಾಟೆ ಮಾಡೋರು, ಅದಕ್ಕಂತೆ ದೌರ್ಜನ್ಯ ಮಾಡೋರು, ಅಂಥವ್ರು ಬಂದ್ಬಿಟ್ಟು ಚೆನ್ನಾಗಿ ಮೆಕ್ಬಿಟ್ಟು ಕುಡಿದ್ಬಿಟ್ಟು ಹಣ ಕೊಡ್ದಿರ ದೌರ್ಜನ್ಯ ಮಾಡೋದು ಅಲ್ಲಿರೋ ಸರ್ವರ್ಗಳ ಮೇಲೆ, ಸರ್ವೆಂಟ್ ಮೇಲೆ, ಓನರ್ ಮೇಲೆ, ಮ್ಯಾನೇಜರ್ ಮೇಲೆ. ಹಂಗೆ ಮಾಡಿದ್ರೆ ಅವ್ರು ಶಾಪ ಆಗದೆ ಇರ್ತಾರನ್ರಿ ಪಾಪ. ಅವ್ರು ಕಷ್ಟಪಟ್ಟು ಹೋಟ್ಲಲ್ಲಿ ಯಾರೋ ನಮ್ಮದೊಂದು ಹೊಟ್ಟೆ ಪಾಡು ಅಂತ ಅವರು ಯಾರ್ಯಾರೋ ಹೆಣ್ಮಕ್ಳು ಗಂಡು ಮಕ್ಕಳು ಕೆಲ್ಸಕ್ಕೆ ಸೇರ್ಕೊತಾರೆ ಹೋಟ್ಲಲ್ಲಿ ಅಲ್ವಾ. ಏನೋ ಬಂಡವಾಳ ಹಾಕಿ ಯಾರೋ ಓನರ್ ಪಾಪ ಸಾಲವೆಲ್ಲ ಮಾಡಿ ಬಂಡವಾಳ ಹಾಕ್ತಾನೆ. ಏನೋ ಮ್ಯಾನೇಜರು ಅಟೆಂಡ್ರ್ ಅಂತ ಹೆಣ್ಣು ಗಂಡು ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ, ಏನೋ ಜೀವನೋಪಾಯಕ್ಕೆ. ಇವರು ದಾಂಡಿಗರೆಲ್ಲ ಕುಡಿದ್ಬಿಟ್ಟು ಕಳ್ಳರು, ಕಾಕರು, ಅಯೋಗ್ಯರು, ಪಾಪಿಗಳು, ಸೋಂಬೇರಿಗಳು, ಅಲೆಮಾರಿಗಳು, 420ಗಳು ಅಂತಾರೆ ಇವ್ರನ್ನ. ಹೋಗಿ ಕುಡಿದ್ಬಿಟ್ಟು ಜಗಳ ಆಡ್ಬಿಟ್ರೆ, ಚೆನ್ನಾಗಿ ತಿನ್ಬಿಡೋದು, ಮೆಕ್ಬಿಡೋದು, ಬಿಲ್ ಕೊಡ್ದಿರ ಕಿರಿಕ್ ಮಾಡೋದು, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಓ ಇಷ್ಟೇ ತಿಂದಿದ್ದು ಅಷ್ಟೇ ತಿಂದಿದ್ದು, ಇಷ್ಟೇ ಕೊಡೋದು ಅಷ್ಟೇ ಕೊಡೋದು, ಆಮೇಲೆ ಕೊಡ್ತೀನಿ ನಾಳೆ ಕೊಡ್ತೀನಿ, ಈ ಥರ ಮಾಡಿದ್ರೆ ಶಾಪ ಆಗದೆ ಏನ್ರಿ ಮಾಡ್ತಾರೆ ಅವರು? ಅವರೇನೋ ಸುಮ್ಮನೆ ಆಗ್ಬಿಡ್ತಾರೆ. ಅದೇ ಸ್ವಲ್ಪ ಗಟ್ಟಿಯಾಗಿದ್ದರೆ ಇಕ್ತಾರೆ, ಅವರೇನು ಸುಮ್ಮನೆ ಇರಲ್ಲ, ಗಟ್ಟಿಯಾಗಿದ್ದಾರೆ. ಪಾಪ ಸ್ವಲ್ಪ ಮೆತ್ತಗಾದ್ರೆ ಏನು ಮಾಡೋದು? ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡಿರೋರು, ನ್ಯಾಯ ನೀತಿ ಸತ್ಯ ಧರ್ಮ ಪಾಲನೆ ಮಾಡೋರು, ಶಾಪ ಹಾಕ್ತಾರಷ್ಟೇ. ಹಾಳಾಗೋಗಿ, ದೆವ್ವ ಆಗೋಗಿ, ಬ್ರಹ್ಮರಾಕ್ಷಸ ಆಗಿ ಹೋಗಿ, ಬೇತಾಳನಾಗೋಗಿ ಅಂದ್ಬಿಡ್ತಾರೆ. <laughs> ಅಷ್ಟೇ ಸಾಕ್ರಿ, ಅಷ್ಟೇ ಸಾಕು. ಅವ್ರ ಕತೆ ಅಷ್ಟೇ. ಮಿಸ್ಸಿಂಗ್ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ಗೆ, ಎಲ್ಲಿಗೆ? <laughs> ಅವ್ರ ಮನೆಯವ್ರು ಮಿಸ್ಸಿಂಗ್ ಕಂಪ್ಲೇಂಟು. ನಿಮಗೂ ಗೊತ್ತಿರಲ್ಲ, ಓ ನನ್ನಲ್ಲಿ ಅಷ್ಟು ಶಕ್ತಿ ಇದೆಯಾ, ಓ ಅಷ್ಟು ಪವರ್ ಇದೆಯಾ, ಅಷ್ಟು ತಪಶಕ್ತಿ ಇದೆಯಾ ಅಂತ. ರೇ ನಿಮ್ಮಲ್ಲಿ ಇದೆಯಾ ಇಲ್ಲ ಅಂತ ನನ್ನ ಹತ್ರ ಬನ್ನಿ, ನಾನು ನಿಮಗೆ ಕೆಲವು ಸ್ಕ್ಯಾನರ್ಗಳಿದೆ, ಎನರ್ಜಿ ಚೆಕ್ ಮಾಡೋವು. ಬಯೋಟೆಕ್ನಲ್ಲಿ ಬಯೋ ಎನರ್ಜಿ ಸ್ಕ್ಯಾನರ್ ಮಾಡೋದು. ನಿಮ್ಮ ಬ್ರೈನಲ್ಲಿ ಎಷ್ಟು ಕೆಪಾಸಿಟಿ ಇದೆ, ನಿಮ್ಮ ನರ್ವ್ಸ್ನಲ್ಲಿ ಎಷ್ಟು ಕೆಪಾಸಿಟಿ ಇದೆ, ನಿಮ್ಮ ಕಿಡ್ನಿನಲ್ಲಿ, ಕರಳುಗಳಲ್ಲಿ, ಶರೀರದಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅಂತ ಚೆಕ್ ಮಾಡೋಕ್ಕೆ ಕೆಲವು ಸ್ಕ್ಯಾನರ್ಗಳಿದೆ. ಅದಾದ್ರೆ ನಿಮ್ಗೆ ಗೊತ್ತಾಗಲ್ಲ. ನಾನು ಕರ್ಕೊಂಡು ಹೋಗ್ತೀನಿ, ಮಾಡಿಸ್ತೀನಿ ರೀ, ನಾನು ಮಾಡಿಸ್ತೀನಿ ರೀ, ನಿಮ್ಮಲ್ಲಿ ಎಷ್ಟು ಶಕ್ತಿ ಇದೆ ಅಂತ ನಾನು ತೋರಿಸ್ಕೊಡ್ತೀನಿ. ಸುಳ್ಳಲ್ಲ ರೀ, ನಾನು ತೋರಿಸ್ಕೊಡ್ತೀನಿ ಎಷ್ಟು ಎನರ್ಜಿ ಇದೆ ನಿಮ್ಮಲ್ಲಿ ಅಂತ. ನಾನು ನಂಬರ್ ತಗೊಳ್ಳಿ, ಕಾಲ್ ಬೇಡಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನಾನು. ಬನ್ನಿ ನಾನು ಹೇಳಿದ್ದ ಅಡ್ರೆಸ್ಗೆ, ನಿಮ್ಮನ್ನು ಡೈರೆಕ್ಟಾಗಿ ಕರ್ಕೊಂಡೋಗಿ ಸ್ಕ್ಯಾನ್ ಮಾಡಿಸ್ತೀನಿ ನಿಮ್ಮಲ್ಲಿ ಎಷ್ಟು ಶಕ್ತಿ ಇದೆ ಅಂತ, ತಪಶಕ್ತಿ. ಗೊತ್ತಾಯ್ತನ್ರಿ? ನೀವೇನೋ ಶಾಪ ಹಾಕ್ಬಿಡ್ತೀರಪ್ಪ, ಅವರು ಹೋಗ್ತಾರೆ.
ಒಳ್ಳೆ ಅವ್ರಿಗೊಂದು ಯಮಗಂಡ ಕಾಲ ಬರುತ್ತೆ. ಯಮಗಂಡ ಕಾಲ, ರಾಹು ಕಾಲ ಅಂತಾರೆ. ಅದು ಬಂದ ತಕ್ಷಣ ಕೆಟ್ಟಗಳಿಗೆ ನಿಮ್ಮ ಶಾಪ ಸ್ವಲ್ಪ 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 ಸ್ವಲ್ಪ, ಫಸ್ಟು ನೀವು ಹಾಕಿದ ಶಾಪ ಬೀಜನೇ, ಆಮೇಲೆ ಅದು ಮೊಳಕೆ ಆಗಿ ಸಸ್ಯ ಆಗಿ ಗಿಡ ಆಗಿ ಹೂ ಬಿಟ್ಟು ಕಾಯಿ ಬಿಟ್ಟು ಫಲ ಅವ್ರಿಗೆ ಸಿಕ್ಬಿಡುತ್ತೆ. ಅವ್ರು ಮಿಸ್ಸಿಂಗು, ಇದ್ದಕ್ಕಿದ್ದಂಗೆ ಬೇತಾಳ, ಇದ್ದಕ್ಕಿದ್ದಂಗೆ ದೆವ್ವ, ಇದ್ದಕ್ಕಿದ್ದಂಗೆ ಬ್ರಹ್ಮರಾಕ್ಷಸ ಆಗಿ ಪರಿವರ್ತನೆ ಆಗಿಬಿಡ್ತಾರೆ. ಅದನ್ನು ನೋಡೋದು ಯಾರಪ್ಪ? ಪಕ್ಕದಲ್ಲೇ ಕೂತಿರ್ತಾರಲ್ಲ ಅವರು, ಬಸ್ ಸ್ಟ್ಯಾಂಡಲ್ಲೋ ಟ್ರೈನು ಹೋಟ್ಲೆಲ್ಲ ಕೂತಿರ್ತಾರೆ ಅವ್ರ ಮಾಯ. ಇವ್ರು ನೋಡ್ತಾರೆ, ಹೌದಲ್ಲ, ಇವ್ರ ತಲೆ ಕೆಟ್ಟಾಗುತ್ತೆ, ಹೌದಲ್ಲ ಇಲ್ಲೊಬ್ಬ ಇದನ್ನೆಲ್ಲ ಎಲ್ಲೇ ಹೋದ, ತಟ್ಟೆ ಎಲ್ಲ ಬಿಟ್ಬಿಟ್ಟು ಹೊರ್ಟೋಗಿದ್ದಾನೆ ಅಂತಾರೆ. ಇನ್ನು ಹೋಟ್ಲಲ್ಲಿ ತಿಂತಾ ಇರ್ತಾನೆ ಊಟ, ನಾಪತ್ತೆ ಅವನು. ಅವರು ಹೋಟ್ಲವ್ರು ತಲೆ ಕೆಡಿಸ್ಕೋಬೇಕು. ಅಥವಾ ಬಾರಲ್ಲಿ ಕುಡಿತಾ ಇರ್ತಾರೆ, ನಾಪತ್ತೆ, ಅವರು ತಲೆ ಕೆಡಿಸ್ಕೋಬೇಕು. CC ಕ್ಯಾಮ್ರಾಗಳಿರುತ್ತಲ್ಲ ಅಂತ ಕ್ವಶನ್ ಕೇಳ್ಬೋದು. CC camera ಏನು ಮಾಡುತ್ತಾರೆ, ಅವೆಲ್ಲ ಕೆಟ್ಟ ಕೂತಿರ್ತವೆ. ಆ ಟೈಮ್ಗೆ ಕರೆಂಟ್ ಹೋಗಿರ್ತದೆ. ರಾಹು ಕಾಲ ಅಂದಮೇಲೆ ಅದೇ ಅಲ್ವಾ, ಯಮಗಂಡ ಕಾಲ ಅಂದಮೇಲೆ ಅದೇ ಅಲ್ವಾ. ಕರೆಂಟ್ ಹೋಗಿದ ತಕ್ಷಣ ಏನಪ್ಪ, ಅಲ್ಲೇನು UPS ಇರುತ್ತೆ, UPS ಇದ್ದರೆ ಆನ್ ಆಗುತ್ತೆ, ಅದು ಲೇಟಾಗಿ ಅಷ್ಟೊತ್ತಿಗೆ ಇವ್ನು ನಾಪತ್ತೆ. ಕೆಟ್ಟಗಳಿಗೆ ನೋಡೇನೆ ನಾಪತ್ತೆ ಆಗೋದು. ಇನ್ನೇನು ಅನ್ಕೊಬಿಟ್ರಿ, ಒಳ್ಳೆಗಳು ಹಾಕ್ತಾರೆ ಇಂಥವರೆಲ್ಲ. ಕೆಟ್ಟಗಳು ಯಮಗಂಡ ಕಾಲದಾಗ, ಯಮಗಂಡ ಕಾಲ ರಾಹು ಕಾಲದಲ್ಲೇ ಇವ್ರು ನಾಪತ್ತೆ ಆಗೋದು, ಮಿಸ್ಸಿಂಗ್ ರೇ. ಇವತ್ತು ನೋಡಿ ಬೇಕಾದ್ರೆ ಪೊಲೀಸ್ ಸ್ಟೇಷ್ನಲ್ಲಿ ಹೋಗಿ ನೋಡಿ, ನನ್ನ ಮಾತು ಸುಳ್ಳಾದರೆ ಪೊಲೀಸ್ ಸ್ಟೇಷ್ನಲ್ಲಿ ಹೋಗಿ ನೋಡಿ, ಎಷ್ಟೋ ಜನ ಮಿಸ್ಸಿಂಗ್ ಮಿಸ್ಸಿಂಗ್ ಮಿಸ್ಸಿಂಗ್, ಇವತ್ತಿಗೂ ಅಡ್ರೆಸ್ಗಿಲ್ಲ. ಅವರು ಫ್ಯಾಮಿಲಿಗಳಲ್ಲಿ ಇರೋರೆಲ್ಲ ಹುಡುಕ್ತಾನೆ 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 ಇರ್ತಾರೆ ರೀ, ಸಿಗಲ್ಲ. ಅವರೆಲ್ಲಿರ್ತಾರೆ? ಅಂತರ್ಪಿಸಾಚಾಗಿ ಅಲಿತಾ ಇರ್ತಾರೆ ರೀ. ಹಂಗಂತ ಎಲ್ಲ ಮಿಸ್ಸಿಂಗ್ ಆಗಿರೋರಲ್ಲಪ್ಪ, ಹಂಗೆ ಅನ್ಕೋಬಿಡ್ರಿ. ಎಲ್ಲ ಮಿಸ್ಸಿಂಗ್ ಆಗಿರೋರೆಲ್ಲ ಮಿಸ್ಸಿಂಗಲ್ಲಿ ನಾನಾ ರೀತಿಯಲ್ಲಿ ಮಿಸ್ಸಿಂಗ್ಗಳಿರ್ತವೆ. ಕೆಲವರು ಮಾನವ ಕಳ್ಳ ಸಾಗಣೆಗೆ, ಅಂದರೆ ಮಕ್ಕಳನ್ನ, ಹೆಂಗಸ್ರನ್ನ, ದೊಡ್ಡವ್ರನ್ನ ಕಿಡ್ನಾಪ್ ಮಾಡಿ ಬೇರೆ ದೇಶಗಳು ಮಾರಾಕ್ಬಿಡ್ತಾರೆ, ಎಲ್ಲೆಲ್ಲಿಗೋ ಮಾರಾಕ್ತಾರೆ ಬಿಡ್ರಿ, ಅದು ಬೇರೆ, ಅದೊಂದು ಗ್ಯಾಂಗು. ಆ ರೀತಿಯೂ ಮಿಸ್ಸಿಂಗ್ ಆಗ್ತಾರೆ. ಇನ್ನು ಕೆಲವರು ಬದುಕಿರ್ತಾರೆ, ಎಲ್ಲೋ ಕೆಲಸ ಮಾಡ್ತಿರ್ತಾರೆ, ಇನ್ನೇನೋ ಇನ್ನೇನೋ ಇರ್ತದೆ ಬಿಡ್ರಿ, ಅದೆಲ್ಲ ನಿಮ್ಗೆ ಗೊತ್ತು. ಇನ್ನು ಕೆಲವರು ಎಲ್ಲೋ ಸತ್ತೋಗ್ತಾರೆ, ಅವ್ರದ್ದು ಅನಾಥ ಹೆಣ ಅನಾಥ ಹೆಣ ಅಂದ್ಬಿಟ್ಟು ಅಲ್ಲೇ ಅವ್ರನ್ನ ದಫನ ಮಾಡಾಕ್ತಾರೆ. ಈ ರೈಲ್ಗೆ ಅಲ್ಲಿ ಇಲ್ಲಿ ಸಿಗ್ತಾರೆ. ಇನ್ನು ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಹೌದು, ಆತ್ಮಹತ್ಯೆ ಅಂದ ತಕ್ಷಣ ಹೇಳೋದು ಮರ್ತ್ಬಿಟ್ಟೆ. ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವ್ರ ಆಸೆಗಳು ಈಡೇರಲಿಲ್ಲ ಅಂದರೆ, ಇಲ್ಲ ಅವ್ರಿಗೆ ಯಾರಾದರೂ ಮನಸ್ಸು ನೋಯಿಸಿದ್ರೆ, ಅವ್ರಿಗೆ ತುಂಬ ಚಿತ್ರಹಿಂಸೆ ಕೊಟ್ಟಿದ್ರೆ, ಅಥವಾ ಅವ್ರ ಹತ್ರ ದುಡ್ಡು ತಗೊಂಡು ಅವ್ರಿಗೆ ಕೊಟ್ಟಿಲ್ಲ ಅಂದರೆ, ಅವ್ರ ಪಾಪ ಅದೇ ನೋವಿನಲ್ಲಿ ಅದೇ ಕೊರಗಿನಲ್ಲಿ ಆತ್ಮಹತ್ಯೆ ಮಾಡ್ಕೊಬಿಟ್ರೆ, ಅಥವಾ ಯಾರಾದರೂ ಹೆಣ್ಮಕ್ಳಿಗೆ ಗಂಡಂದರು, ಅತ್ತೆ ಮಾವ, ಅಥವಾ ಆಫೀಸ್ನಲ್ಲಿ ಅಥವಾ ಇನ್ನೆಲ್ಲೋ ಯಾರಾದರೂ ಚಿತ್ರಹಿಂಸೆ ಕೊಡ್ತಾಯಿದ್ರೆ ಹೆಣ್ಮಕ್ಳಿಗೆ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಕೊಡ್ತಾಯಿದ್ರೆ, ಅಂಥ ಹೆಣ್ಮಕ್ಳು ಆತ್ಮಹತ್ಯೆ ಮಾಡಿಕೊಂಡ್ರೆ ಪಾಪ ಅವ್ರು ಒಳ್ಳೆಯವರಾಗಿರ್ತಾರೆ, ಅವರು ಆತ್ಮ ಆಗಿಬಿಡ್ತಾರೆ, ಆತ್ಮ ಒಂದು ಒಳ್ಳೆ ಗಟ್ಟಿಯಾದ ಆತ್ಮ ಆಗಿಬಿಡ್ತಾರೆ. ಅವರು ಇವ್ರಿಗೆ ಹಿಂಸೆ ಕೊಡ್ತಾರೆ. ಯಾರು ತಪ್ಪು ಮಾಡಿದ್ದಾರೆ, ಯಾರು ಅವ್ರ ಸಾವಿಗೆ ಕಾರಣರಾದರು ಪಾಪಿಗಳು, ಅವ್ರಿಗೆ ಖಂಡಿತ ಅವ್ರು ಹಿಂಸೆ ಕೊಡ್ತಾರೆ. ನಾನಾ ರೀತಿ ಹಿಂಸೆ ಕೊಡ್ತಾರೆ. ಯಾವ್ಯಾವ ರೀತಿ ಇವ್ರು ಆಕ್ಸಿಡೆಂಟ್ ಆಗೋ ರೀತಿ ಮಾಡ್ತಾರೆ, ಇವ್ರಿಗೆ ತಿನ್ನೋ ಊಟದಲ್ಲೇ ವಿಷ ಬರೋ ಥರ ಮಾಡ್ತಾರೆ, ಇಲ್ಲ ಇವ್ರಿಗೆ ದಾರಿದ್ರ್ಯ ಒಕ್ಕರ್ಸ್ಕೋಬೇಕು, ಆ ಥರ ಮಾಡ್ತಾರೆ. ಕಳ್ಳರನ್ನೆಲ್ಲ ಬಿಟ್ಟು ನಾನಾ ರೀತಿಯಲ್ಲಿ ಹಿಂಸೆ ಕೊಟ್ಟು ಅವರು ಒಳ್ಳೆ ಗಟ್ಟಿ ಆತ್ಮ ಆಗಿರ್ತಾರೆ, ಇವ್ರಿಗೆ ಹಿಂಸೆ ಕೊಡ್ತಾರೆ, ಇವರು ಸರ್ವನಾಶ ಆಗ್ತಾರೆ. ಯಾರಿಗಾದರೂ ಹಿಂಸೆ ಕೊಟ್ಟಿದ್ದರೆ ಅವ್ರು ಸತ್ತೋಗಿದ್ದಾರೆ, ಯಾಕಂದರೆ ಅವ್ರಿಗೆ ಅದೇ ದುಃಖದಲ್ಲಿ ಸತ್ತೋಗಿರ್ತಾರೆ ಆತ್ಮಹತ್ಯೆ ಮಾಡಿಕೊಂಡು. ಅಥವಾ ಇವರೇ ಸಾಯಿಸಿದರೆ ಅವ್ರಿಗೆ, ಒಳ್ಳೆಯವ್ರಿಗೆ, ಅವರು ಪ್ರೇತಾತ್ಮ ಆಗಿರ್ತಾರೆ. ಗೊತ್ತಾಯ್ತಾ? ಅವರು ಇವ್ರಿಗೆ ಸರ್ವನಾಶ ಮಾಡ್ತಾರೆ. ಇದೊಂದು ಕಾರಣ. ಇನ್ನು ಕೆಲವರು ಯಾವುದೋ ಒಂದು ಕಾರಣ, ಸಾಲವಲ್ಲ ಮಾಡಿ ಅಥವಾ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಅಥವಾ ಇನ್ನೇನೋ ಮಕ್ಕಳು ಸತ್ತೋದ್ರು, ಹೆಂಡ್ತಿ ಸತ್ತೋದ್ರು, ಅದೇ ನೋವಿನಲ್ಲಿ ಸತ್ತೋಗ್ಬಿಟ್ರೆ ಅವಾಗೂ ದೆವ್ವ ಆಗ್ಬಿಡ್ತಾರೆ, ಆತ್ಮ ಆಗ್ಬಿಡ್ತಾರೆ. ಗೊತ್ತಾಯ್ತಾ? ಹಂಗಾದ್ರೆ ಇವ್ರಿಗೆ ಅಪ್ಪ ಅಮ್ಮ ಯಾರು? ನೋಡ್ದಲ್ಲ, ನಾನು ಆವಾಗಲೇ ಹೇಳ್ದೆ, ಫಸ್ಟೇ ಹೇಳ್ದೆ, ಇವ್ರಿಗೆಲ್ಲ ಅಪ್ಪ ಅಮ್ಮ ಇರಲ್ಲ. ಯಾಕಂದರೆ ಇವ್ರು ಇಲ್ಲಿ ಅಪ್ಪ ಅಮ್ಮ ಇವರೇ, ಮನುಷ್ಯರೇ ಇವ್ರಿಗೆ ಅಪ್ಪ ಅಮ್ಮ. ಗೊತ್ತಾಯ್ತಾ? ಬೇತಾಳನೂ ಹಂಗೇನೆ, ಬ್ರಹ್ಮರಾಕ್ಷಸ ಬೇತಾಳ ಶಾಪ ಹಾಕ್ಸ್ಕೊಂಡು ದೆವ್ವಗಳು ಪಿಶಾಚಿಗಳು ಆತ್ಮಹತ್ಯೆ ಮಾಡಿಕೊಂಡು ಅಥವಾ ಇನ್ಯಾರನ್ನ ಕೊಲೆ ಮಾಡಿ ಹಾಕ್ತಾರೆ. ಅದಕ್ಕೆ ಯಾವತ್ತೂ ಒಳ್ಳೆಯವ್ರನ್ನ ನೋಯಿಸ್ಬಾರ್ದು, ಒಳ್ಳೆಯವ್ರಿಗೆ ಕೊಲೆ ಮಾಡಬಾರ್ದು, ಒಳ್ಳೆಯವ್ರಿಗೆ ಹಿಂಸೆ ಕೊಡಬಾರ್ದು. ಈಗ ಅರ್ಥ ಆಯ್ತಾ? ಬೇತಾಳ, ಭೂತ ಪ್ರೇತ ಪಿಶಾಚಿಗಳು ಯಾವ ರೀತಿ ಆಗೋದಂತ. ಆದರೆ ಅಂತರ್ಪಿಶಾಚಾಗಿ ಅವರು ಪಾಪ ನರಳ್ತಾ ಇರ್ತಾರೆ. ಹಂಗಾರೆ ಮುಕ್ತಿ ಯಾವಾಗ ಅವ್ರಿಗೆ? ಮುಕ್ತಿ ಯಾವಾಗಂದರೆ ಅವ್ರ ಮನೆಗಳಲ್ಲಿ ಯಾರಾದರೂ ಅವ್ರ ಮಕ್ಕಳು, ಅಣ್ಣ ತಮ್ಮ, ತಂದೆ ತಾಯಿ, ಬಂಧು ಬಳಗ ಇರ್ತಾರಲ್ಲ, ಅವರು ಅವ್ರ ಹೆಸರಲ್ಲಿ ನಮ್ಮಂಥ ಗುರುಗಳಿಗೆ, ದೇವತೆಗಳಿಗೆ, ದೇವಸ್ಥಾನಗಳಿಗೆ, ಮಠಗಳಿಗೆ, ನಮ್ಮಂಥ ಗುರುಗಳಿಗೆ ದಾನ ಧರ್ಮ ಮಾಡಬೇಕು. ಅವ್ರ ಹೆಸರಲ್ಲಿ ಏನಾದರೂ ಪುಣ್ಯ ಕೆಲಸಗಳನ್ನು ಮಾಡಿಸ್ಬೇಕು. ಹಾಗೆ ನಾವು ಅಲ್ಲಿ ಇಲ್ಲಿ ದೀಕ್ಷೆ ಕೊಡ್ತೀವಿ ನಮ್ಮ ಹುಡುಗರಿಗೆ, ಏನಾದರೂ ಪುಣ್ಯ ಕೆಲಸಗಳು ನಾನು ಮಾಡಿಸ್ತಾ ಇರ್ತೀನಿ. ಅದೇ ಥರ ಎಷ್ಟೋ ಜನ ಗುರುಗಳು ಮಾಡಿಸ್ತಾರೆ. ಅಂಥ ಪುಣ್ಯ ಕೆಲಸಗಳಲ್ಲಿ ಭಾಗಿಯಾಗಿ ದಕ್ಷಿಣೆ ಆಗಬೇಕು. ಆ ಕಾರ್ಯಕ್ಕೆ, ಧರ್ಮ ಕಾರ್ಯಕ್ಕೆ ಏನಾದರೂ ಕೊಡಬೇಕು. ಆಗ ಅವರು ಹೆಸರಲ್ಲಿ ಯಾರು ಮಿಸ್ಸಿಂಗ್ ಆಗಿದ್ದಾರೆ ಅವ್ರ ಹೆಸರಲ್ಲಿ ಒಂದು ಅಲ್ಲಿ ಹೋಮ ಯಜ್ಞ ಮಾಡುವಾಗ ಅವರು ಸಂಕಲ್ಪ ಮಾಡ್ತಾರೆ, ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೇದಾಗಲಿ ಅಂತ ಘೋಷಣೆ ಮಾಡ್ತಾರೆ. ಆವಾಗ ಅವ್ರ ಶಾಪ ವಿಮೋಚನೆ ಆಗೋಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಯಾವಾಗಲೂ ನೀವು ನಿಮ್ಮ ಪಿತೃಗಳಿಗೆ, ನಿಮ್ಮ ಬಂಧುಗಳಿಗೆ ಮಿಸ್ಸಿಂಗ್ ಆಗಿರ್ತಾರಲ್ಲ, ಅವ್ರ ಹೆಸರಲ್ಲಿ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿ, ಧರ್ಮ ಕಾರ್ಯಗಳನ್ನು ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಈಗ ಗೊತ್ತಾಯ್ತಾ? ಬೇತಾಳ ಅಂದರೆ ಗೊತ್ತಾಯ್ತಾ? ದೇವಭೂತ ಪ್ರೇತ ಪಿಶಾಚ ಅಂದರೆ ಗೊತ್ತಾಯ್ತಾ? ಅವರು ಹೇಗೆ ಮುಕ್ತಿ ಪಡಿಬೇಕನ್ನೋದು ಗೊತ್ತಾಯ್ತಾ? ಓಕೆ, ಒಳ್ಳೆಯವ್ರಿಗೆ ತೊಂದರೆ ಮಾಡಬಾರ್ದು ಅಂತ ಗೊತ್ತಾಯ್ತಾ? ಹಾಗೆ ಬರೀ ನಮ್ಮಂಥ ಸಾಧುಗಳು ಶಾಪ ಕೊಟ್ರೆ ಎಲ್ಲ ತಗೊಳ್ಳೋದು, ಹೊರ ಕೊಟ್ಟರೆ ಎಲ್ಲ ಒಳ್ಳೇದಾಗೋದು. ಈಗ ಸಾಮಾನ್ಯ ಮನುಷ್ಯರಲ್ಲೂ ಒಳ್ಳೆ ತಪಶಕ್ತಿ ಇರುತ್ತೆ, ಅದು ಗೊತ್ತಾಯ್ತಾ? ಇಷ್ಟು ವಿಚಾರ ಇದೆ. ಓಕೆನಾ? ನೆಕ್ಸ್ಟ್ ಬೇಕಾದ್ರೆ ನಾವು ಮುಂದಕ್ಕೆ ಬೇತಾಳನ ಕತೆಗಳು ಬೇಕಾದ್ರೆ ಹೇಳೋಣ, ಇನ್ನೊಂದು ಹೇಳೋಣ. ಓಕೆ, ಟೈಮ್ ಆಯಿತು. ನಾನು ನಿಮಗೆ ಈ ಮಾಹಿತಿ ಕೊಟ್ಟಿದ್ದೀನಿ. ಕೆಲವರು ಕೇಳ್ತಾರಾರು ಬೇತಾಳ ಅಂದ್ರೇನು, ಬೇತಾಳ ಅಂದ್ರೇನು ಅಂತ, ಅದಕ್ಕೆ ಟೋಟಲಾಗಿ ಹೇಳ್ಬಿಟ್ಟಿದ್ದೀನಿ. ಓಕೆ ಅವರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನೀವು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೊಳ್ಳಿ. ಏನಾದರೂ ಸಮಸ್ಯೆ ಇದ್ರ ಬಗ್ಗೆ ಏನಾದರೂ ಸಲಹೆ ಬೇಕಂದರೆ ಕೇಳಿ. ಹಾಗೆ ನಾನು ಕುಂಡಲಿನಿ ಸಾಧನೆ, ಸಪ್ತಚಕ್ರ ಸಾಧನೆ ಎಲ್ಲ ನಮ್ಮ ಆನ್ಲೈನ್ ಕ್ಲಾಸಲ್ಲಿ ಓಂ ಶ್ರೀ ಶ್ರೀ ಶಕ್ತಿ ಮಹಾತ್ಮೆ ಜ್ಞಾನ ಮಂದಿರ ಗುರುಕುಲದಲ್ಲಿ ವಿದ್ಯೆ ಕಲಿಸ್ತೀವಿ. ಇಲ್ಲಿ ಕುಂಡಲಿನಿ ಸಾಧನೆ ಮಾಡೋರಿದ್ರೆ ಮಾಡ್ಬೋದು. ಹಾಗೆ ಯಂತ್ರ, ತಂತ್ರ, ಮಂತ್ರ ಇವುಗಳೆಲ್ಲ ವಿದ್ಯೆಗಳನ್ನು ನೀವು ಕಲಿಬೋದು. ವಿದ್ಯೆಗಳು ಶ್ರೀಚಕ್ರ ಬಗ್ಗೆ ಎಲ್ಲ ನೀವೆಲ್ಲ ವಿದ್ಯೆಗಳು ಕಲಿಬೋದು. ಸರಿನಾ? ಆನ್ಲೈನ್ ಕ್ಲಾಸು ಜಾಯ್ನ್ ಆಗ್ಬೋದು, ಯೋಗ ಸಾಧನೆ ಕಲಿಬೋದು. ನಂಬರ್ ತಗೊಳ್ಳಿ, ಕಲಿಯೋರು ವಿದ್ಯಾರ್ಥಿಗಳು ಇಲ್ಲಿ ಕಲಿಬೋದು. ಓಕೆನಾ? ಓಕೆ ಅವರೇ, ನಿಮಗೆ ಒಳ್ಳೆಯದಾಗಲಿ. ಅಕಸ್ಮಾತ್ ನಿಮ್ಮವ್ರು ಯಾರೋ ನಮ್ಮ ಮಕ್ಕಳು, ತಂದೆ ತಾಯಿ, ಇನ್ನೊಬ್ಬರು ಅಕ್ಕ ತಂಗಿ ಅಣ್ಣ ತಮ್ಮ ಮಿಸ್ಸಿಂಗ್ ಆಗಿದರೆ ಆದಷ್ಟು ಬೇಗನೆ ಅವ್ರಿಗೆ ನಿಮಗೆ ಸಿಗಲಿ ಅಂತ ನಾನು ಬಯಸ್ತೀನಿ, ನಿಮಗೆ ಸಿಗಲಿ ಅಂತ ಬಯಸ್ತೀನಿ. ಹಾಗೆ ಪ್ರೇತಾತ್ಮಗೆ ನಿಮ್ಮ ಬಂಧುಗಳು ಯಾರಾದರೂ ಕೊಳಿತಾ ಇದ್ದರೆ ಅವ್ರಿಗೆ ಮುಕ್ತಿ ಸಿಗಲಿ ಅಂತ ನನ್ನ ಆಶೀರ್ವಾದ ನಿಮಗಿರಲಿ. ನಿಮಗೆಲ್ಲರೂ ಒಳ್ಳೆಯದಾಗಲಿ, ನಾನು ಈ ರೀತಿ ಬಯಸ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹಾಕ್ಕೊಳ್ಳಿ ಅಂತ ಬಯಸ್ತೀನಿ, ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅವ್ರೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ ಅವ್ರೆ.